ಏನಪ್ಪ ಬದುಕರವರು ಬಾಳರವರು, ಹಾಂ, ನಮ್ದೇನು ಎಲ್ಲ ನಮ್ಮ ಕತೆ ಮುಗೀತು. ಹಾಂ, ಊರು ನಡೆಯುತ್ತದೆ, ಕಾಡು ಬಾ ಅಂತದೆ ಅಲ್ವಾ?
ಅಯ್ಯೋ ಶಿವನೇ ಭಗವಂತ, ಹಾ ಇವತ್ತು ನಾಳೆ ಬಂದು ಕೊಡ್ತಾನೆ ಅಂದ್ರೆ ನಮ್ಮ ಮಗನ ತಲೆ ಮೇಲೆ ಕಲ್ಲಾಕ್ಬಿಟ್ರಲ್ಲ, ನಮ್ಮ ಮನೆ ಹಾಳು ಮಾಡ್ಬಿಟ್ರಲ್ಲ ಅಣ್ಣ. ನಿಮ್ಮೂರವರು ನಮ್ಮ ಮನೆನೇ ಹಾಳು ಮಾಡಿ ಮುಡುಕ್ಬಿಟ್ರಲ್ಲ. ಅಯ್ಯೋ ದೇವ್ರೇ, ಯಾವಾಗ ಬಂದಿದ್ನಣ್ಣ, ಹೆಂಗಾಯ್ತಣ್ಣ?
ಒಂದು ವಾರ ಆಗಿತ್ತು ಕನಕ ಬಂದು, ನಿಮಗೆ ದುಡ್ಡು ಕೊಡ್ಬೇಕಾಗಿತ್ತಂತಲ್ಲ.
ಕಣಣ ನಮ್ಗೆ ಕಣಣ ದುಡ್ಡು ಕೊಡ್ಬೇಕಾಗಿದ್ದು ನಮ್ಗೆ.
ಹೋಗಿ ಹೋಗಿ ಇಂಥವ್ರಿಗ ನೀವು ದುಡ್ಡು ಕೊಡೋದು ಅದೇ ಕಕ್ಕ, ನಿಮ್ಗೆ ಒಂಚೂರು ಗೊತ್ತಾಗ್ಲಿಲ್ವಾ? ಹಾಂ, ಪಾಪ ಆ ಒಯ್ಯ ಭಾರಿ ಚೆನ್ನಾಗಿ ಸಾಕಿದ ಕನಕ ಮೊಮ್ಮಗನ್ನ, ಒಳ್ಳೆನೇ ಆಗಿದ. ಅದೇನೋ ಕಾಣೆ ಸಿಟಿಗೆ ಅನ್ಕೊಂಡು ಹೋಗ್ಬಿಟ್ಟು ಹಾಳಾಗೋದ ಕನಕ, ಹಾಳಾಗೋದ ಏನಂತ ಗೊತ್ತಿಲ್ಲ ಪಾಪ. ಈ ಒಯ್ಯ ಭಾರಿ ಚೆನ್ನಾಗಿ ನೋಡ್ಕೊಂಡಿದ್ದ ನೋಡಿದಿ, ಈ ಒಯ್ಯ ಇವ್ನು ಸತ್ತಿದ್ಕೆ ಅವನು ಎದೆ ಬಿಡ್ಕೊಂಡು ಪ್ರಾಣ ಬಿಟ್ಟ.
ಅಲ್ಲ ಕಣಪ್ಪ, ಯಾಕಪ್ಪ ಹಿಂಗಾಯ್ತು? ಅಯ್ಯೋ ಇವತ್ತಿಲ್ಲ ನಾಳೆ ದುಡ್ಡು ಸಂಪಾದನೆ ಮಾಡ್ಬೋದು, ಜೀವ ಹೋಗ್ಬಿಟ್ರೆ ಏನು ಮಾಡಬೇಕು ನಾವು? ಅದಕ್ಕೆ ಕಣಪ್ಪ ದುಡ್ಡ ನುಂದಕ್ದಂಗೆ ಕೇಳಲಿಲ್ಲ, ಬಂದು ಜಗಳ ಪಗ್ಲ ಮಾಡಲಿಲ್ಲ, ಏನು ಹೆಚ್ಚು ಕಡಿಮೆ ಮಾಡ್ಕೊಂಡು ಅಂತ ಈ ಕೆಲಸ ಮಾಡ್ಕೊಂಡವ್ರಲ್ಲ ಇವರು, ಯಾಕೆ ಏನ್ರಪ್ಪ?
ಅಯ್ಯೋ ಏನಂತ ಹೇಳೋಣಮ್ಮ, ಒಂದು ವಾರದಲ್ಲೇ ಬಂದಿದ್ದ, ಒಂದು ವಾರದಲ್ಲೇ ಬಂದ್ಬಿಟ್ಟು ಇಲ್ಲೇ ಇದ್ದ. ಇರ್ತಲೇ ನಾನು ನೆನ್ನೆ ದಿವಸ ಬಂದ್ನಲ್ಲ, ಒಂಚೂರು ಉಳ್ ಕೇಳೋ ಅನ್ಕೊ ಬಂದೆ, ಊಟ ಮಾಡ್ತಿದ್ದಂತೆ, ಇದೇನು ಔಷಧಿ ವಾಸನೆ ಹೊಡಿತು ಔಷಧಿ ವಾಸನೆ ಹೊಡಿತು ಅಂತ ಅಂದ್ಕೊಂಡು ಒಳಗೆ ಬದಲಿ ಏನೂ ಇಲ್ಲ ಅಂತ ಅಂದ. ಇನ್ನೊಂದು ಗಳಿಗೆ ಹೊತ್ತಿಗೆ ತಾತ ಒಳಗೆ ಬಂದು ನೋಡಾಗ ಬಾಯಿ ಬಿಡ್ಕೊಬಿಟ್ಟ. ಏನು ಬಾಯಿ ಬಿಡ್ಕೊತಲ್ಲ ತಾತ ಅಂತ ಒಳಗೆ ಬಂದು ನೋಡಗಟ್ಟ ಮೊಮ್ಮಗ ಸತ್ತು ಬಿದ್ದಿದ. ಚೆನ್ನಾಗೇ ಇತ್ತು ತಾತ, ತಕೊಂಡು ಸುಮ್ಮನಿದ್ದ. ಏನೋ ಸ್ವಲ್ಪ ಹೋಯ್ತೈತೆ, ಅವನು ಕೆಮ್ಕೊಂಡು ಅಲ್ಲೇ ಸತ್ತೋದ.
ಓ ಟೋಟಲಾಗೆ ಸಾಯ್ ಸಾಯ್ತಾ ಮನೆ ಹಾಳು ಮಾಡ್ಬಿಟ್ಟೆ ಸತ್ಬಿಟ್ಟ ಕಣ್ಬಿಡಪ್ಪ, ಮನೆ ಹಾಳು ಮಾಡ್ಬಿಟ್ಟೆ ಸತ್ಬಿಟ್ಟ. ದುಡ್ಡು ಪಾಕ್ ಬಡ್ಡು ಮಡಗಿರೋರು ಹುಷಾರಾಗಿರ್ಬೇಕು ಅನ್ನೋದು ಇನ್ನೇತಿಕಪ್ಪ. ಹಾ ಅವ್ನು ಹಾಳಾಗ್ದಾನೆ ಇನ್ನೊಬ್ಬರ ಮನೇನೂ ಹಾಳು ಮಾಡ್ಬಿಟ್ಟು ಸತ್ತ. ನಮ್ಮ ಪರಿಸ್ಥಿತಿ ಏನು ಮಾಡಬೇಕು, ನಾವು ಯಾರನ್ನೂ ಕೇಳಬೇಕು? ಏ ಸುಮ್ಕಿರಿ, ಆಗಿದ್ದಾಯ್ತು ಹೋಗಿದ್ದಾಯ್ತು, ಏನು ಮಾತಾಡಕ್ ಹೋಗ್ಬೇಡಿ, ಸುಮ್ಮನಿರಿ. ಹೋದ್ರೆ ಹೋಗ್ರಿ ಸುಮ್ಮನಿರಿ, ಯಾಕೆ ಮಾತಾಡಿರಿ? ಫೋನ್ ನಂಬರ್ ಕೊಟ್ರಿ ಅಲ್ಲ, ಆ ಫೋನ್ ನಂಬರ ನಾನು ಫೋನ್ ಮಾಡೋದಂದ್ರೆ ಹುಡ್ಕಿ ಹುಡ್ಕಿ ಸಾಕಾಯ್ತಾ. ಇವನು ಬಂದ ಮೇಲೆ ನಾವು ಏನು ಫೋನ್ ಮಾಡಲಿಲ್ಲ ಏನು ಮಾಡಲಿಲ್ಲ ಕನಕ. ಅದಕ್ಕೆ ನೋಡಿ ಹೆಂಗಾಗಿ ಹೋದ ಪಾಪ. ಅಯ್ಯೋ ಏನಾರ ಆಗ್ಲಿ ಮಾಡ್ಕೊ ಬರ್ತಿತ್ತು. ಸಾಲವ ಏನು ಮನಸ ಹುಟ್ಟುತ್ತಾನೆ, ಸಂಪಾದನೆ ಮಾಡ್ತಾನೆ, ಒಂದು ಹೋಗು ಎಲ್ಲಾನು ಬಿಟ್ಬಿಟ್ಟು ಹೋಯ್ತಾನೆ. ಹೆಂಗೋ ಆಗೋದು. ನಾವು ಆ ಸಾಲ ತೀರ್ಸಗಂಟ ಮನೆ ಮನೆ ಸಾಲ ಮಾಡ್ಕೊಂಡು ಒಬ್ಬರ ಮನೆಗೂ ನಾವು ಹೋಗ್ದಿರೋರು ಎಲ್ಲರ ಮನೆ ಸಾಲ ಎತ್ಕೊಂಡು ಎಷ್ಟು ತಿರುಪೆ ಎತ್ತಾವೆ ಅಂದ್ರೆ ಭಗವಂತನ ಗೊತ್ತು. ಸಾಯೋದಾಗ್ಬಿಟ್ಟಿದ್ರೆ ಯಾವತ್ತೋ ಸತ್ತೋಗ್ಬೋದಿತ್ತು. ಸಾಯೋದು ದೊಡ್ಡ ವಿಚಾರ ಅಲ್ಲ, ಸಾಲ ಅದೇ ಅದದ, ನಾವು ಮಾಡಿದ್ರೆ ತಾನೇ ಸಾಲ ಆಗೋದು. ಸಾಯೋದಕ್ಕೆ ಸಾಲ ಮಾಡ್ಬಿಟ್ಟು ಯಾ ಸಾಲ ತೀರ್ಸರು? ಹಾ ಸಾಲ ಯಾರ್ ತೀರ್ಸರು? ಸಾಲ ಮಾಡೋರು ನಾವಂತೆ, ಸಾಯೋದು ನಾವೇ ಅಂತೆ, ಸಾಲ ಯಾರ್ ತೀರ್ಸರು? ಆ ಕೆಲಸ ಯಾವತ್ತೂ ಮಾಡ್ಕೋಬೇಡ್ತು. ಅಯ್ಯೋ ಶಿವನೇ ಭಗವಂತ, ಒಳ್ಳೇದ್ ಮಾಡಪ್ಪ, ಇವ್ರ ಆತ್ಮಕಾರ್ಯ ಒಳ್ಳೇದ್ ಮಾಡಪ್ಪ. ಏನಾದ್ರು ಗೊತ್ತಾಯ್ತ್ರಪ್ಪ? ಹಾ ಗೊತ್ತಾಯ್ತಾ ಎಲ್ಲಿರೋದು, ಏನ ಏನ್ ಕೆಲಸ ಮಾಡ್ತಿದ್ದ ಇವನು ಅನ್ನೋದೇನೋ ಗೊತ್ತಾಯ್ತಾ?
ಇಲ್ಲ ಕಣಮ್ಮ, ಏನು ಗೊತ್ತಾಗ್ಲಿಲ್ಲ, ಏನು ಗೊತ್ತಾಗ್ಲಿಲ್ಲ ಕಣಮ್ಮ. ಅವ್ರು ಏನು ಹೇಳಲಿಲ್ಲ ಕೇಳಲಿಲ್ಲ.
ಚಂದಗಾನಂಗ ತಾತಪ್ಪ ಈ ಬಂದು ಮಾತಾಡ್ಸ್ಕೊಂಡು ಮುಟ್ಟಿಸ್ಕೊಂಡು ಹೋದ್ವಲ್ಲ. ಅಯ್ಯೋ ಶಿವ ಭಗವಂತ, ಹಿಂಗ ಆಗೋಯ್ತಲ್ಲ.
ತಿಮ್ಮಣ್ಣ ತಿಮ್ಮಣ್ಣ, ಇವತ್ತು ನಿನ್ನ ನೋಡೋದು ಕೊನೆ ಕನ್ನಡ ತಿಮ್ಮಣ್ಣ. ನಾನು ಬಂದಾಗೆಲ್ಲ ಬಾ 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 ಅಂತ ಕರಿತಿದ್ದಲ್ಲ ತಿಮ್ಮಣ್ಣ, ಬೆಂಕಿ ಹಾಕೊಂಡು ಬೆಂಕಿ ಕಾಯೋ ಬಾ ಅಂತ ಕರಿತಿದ್ದಲ್ಲ ತಿಮ್ಮಣ್ಣ. ಇತ್ತಾಗ ಬಂದ್ರೆ ನಾನು ಯಾರು ನೋಡ್ಕೊಂಡೆ ತಿಮ್ಮಣ್ಣ?
ತಿಮ್ಮಣ್ಣ, ಈ ಕೆಲಸ ಮಾಡ್ಬಿಟ್ಟು ಹೊಂಟಿದಿಲ್ಲ ತಿಮ್ಮಣ್ಣ. ಎಲ್ರ ಮನೆಗಳು ಇಟ್ಟೆತ್ಕೊಂಡು ಮಕ್ಕಳು ಸಾಕ್ತಲ್ಲ ತಿಮ್ಮಣ್ಣ. ಮಗ ಭಾಳ ಬದುಕೋ ಹೊತ್ನಲ್ಲಿ ಕೆಟ್ಟ ಬುದ್ಧಿ ಕಲ್ತ್ಕೊಂಡು ಹೋಗ್ಬಿಟ್ನಲ್ಲ ತಿಮ್ಮಣ್ಣ. ತಿಮ್ಮಣ್ಣ,
ನಿಮ್ಮ ಮಗ ಕಂಡ್ಬಿಟ್ರು ಸಾಕು ಬಕ್ಕ ಬಕ್ಕ ಅಂತ ಕರೀತಿದ್ದಲ್ಲ ತಿಮ್ಮಯ್ಯ. ನನ್ನ ಮೊಮ್ಮಗ ಬರ್ತಾನೆ ಮದುವೆ ಮಾಡ್ಕೊಂಡು ನನ್ನ ಸೊಸೆ ಮೊಮ್ಮಕ್ಕಳನ್ನ ಕರ್ಕ ಬರ್ತಾನೆ ಅಂತಿದ್ದಲ್ಲ ತಿಮ್ಮಯ್ಯ. ನೀನು ಇಬ್ರು ಜೊತೆಗೆ ಹೋಯ್ತಾ ಇದ್ರಲ್ಲ ತಿಮ್ಮಯ್ಯ. ಅಯ್ಯೋ ಹೋಗೋದೋಯ್ತಾ ಮನೆ ಹಾಳು ಮಾಡ್ಬಿಟ್ಟು ಹೊಂಟೋದೆಲ್ಲಪ್ಪ, ನನ್ನ ಮಗನ ಮನೆ ಹಾಳು ಮಾಡ್ಬಿಟ್ಟು ಹೊಂಟೋದೆಲ್ಲಪ್ಪ ನೀನು. 10 ಲಕ್ಷ ಸಾಲ ಬರ್ಸ್ಬಿಟ್ಟು ಹೋಗ್ಬಿಟ್ಟೆಲ್ಲಪ್ಪ ನೀನು. ನನ್ನ ಮೊಮ್ಮಗ ಏನಪ್ಪ ಮಾಡ್ಬೇಕೀಗ? ದಿಕ್ಕಪ್ಪಲಕ್ಕೆ ಸಾಲ ಮಾಡ್ಕೊಂಡು ಸಾಯ್ತಾ ಕೂತವ್ರಲ್ಲ, ನೀನೇನೋ ಕಣ್ಣು ಮುಚ್ಕೊಂಡು ಹೋಗ್ಬಿಟ್ಟೆ, ಇರೋರು ಹೆಂಗಪ್ಪ ಅನ್ಭವಿಸೋದು? ಅಯ್ಯೋ ನನ್ನ ಸೊಸೆನ ಮಗನು ಈ ಕಾಲದಲ್ಲಿ ಎಲ್ಲಿಗೆ ಹೋದಾರಪ್ಪ ಸಾಲ ತೀರ್ಸೋಕೆ? ಈ ಥರ ಮಾಡ್ಬಿಟ್ಟು ಹೊಂಟೋಗ್ಬಿಟ್ರಲ್ಲ. ನಮ್ದವನು ಜಾಸ್ತಿ ದುಡ್ಡು ಮಾಡ್ತಾನೆ ಅಂತ ಸಾಲ ಇಸ್ಕೊಟ್ರೆ ಸಾಲನು ಕೊಡದೆ ಹೊಂಟೋದೆಲ್ಲೋ. ಅಯ್ಯೋ ಹಿಂಗೆ ಮಾಡ್ಬೇಕು ನನ್ನ ಮನೆಗೆ ಮೋಸ ಅಂತ ಎಷ್ಟು ದಿವಸದಿಂದ ಕಾಯ್ಕೊಂಡು ಕೂತಿದೀಯಪ್ಪ ನೀನು? ಎಷ್ಟು ದಿವಸದಿಂದ ಕೂತಿದೀ? ನನ್ನ ಮನೆಗೆ ಮೋಸ ಮಾಡ್ಬಿಟ್ಟು ಹೊಂಟೋದಲ್ಲ, ಸಾಲ ಬರ್ಸ್ಬಿಟ್ಟು ಹೊಂಟೋದಲ್ಲ ನನ್ನ ಮಗನಿಗೆ. ಎಂತ ಆಗಿರ್ಗು ಈ ಥರ ಮಾಡಬೇಡ್ದು. ಅವ್ರು ಉಣ್ದನೆ ತಿಂದನೆ ಕೊಟ್ಟಿರ್ತಾರೆ ಕಣಪ್ಪ, ಸಾಲ ಸೋಲನೆ ಮಾಡಿ ಕೊಟ್ಟಿರ್ತಾರೆ ಅಂತನ್ಗೆ ಹಿಂಗೆ ಮಾಡ್ಬಿಟ್ಟು ಹೊಂಟೋದೆಲ್ಲ. ಅಯ್ಯೋ ತಾತ, ಕೊಡ್ದಾರು ಸಿಕ್ಕಿಲ್ಲ, ನೀನು ಜೀವಂತವಾಗಿ ಇರಿವಪ್ಪ, ನಾವು ಕೇಳಕ್ಕೆ ಬರ್ತಿತ್ತಿಲ್ವಲ್ಲ, ಹೋದ್ರು ಹೋಗ್ಲಿ ಅನ್ಕೊಂಡಿರವಲ್ಲ ತಾತ. ನಿನ್ಗೆ ಏನಾಯ್ತು ತಾತ? ಯಾಕೆ ತಾತ ಹಿಂಗೆ ಮಾಡ್ಕೊಂಡೆ ನೀನು?
ಇನ್ನು ಎಷ್ಟೊತ್ತರು ಅಷ್ಟೇ ಕರೆದು ಅಷ್ಟೇ ಕಾರ್ಯ ಮುಗ್ಸದ.
ಬೇಕಪ್ಪ, ಇವ್ರ ನಂಟರುಗಳು ಯಾರು ಇಲ್ವಾ? ಇನ್ಯಾರು ಬರೋರಿಲ್ವಾ?
ಯಾಕನಮ್ಮ, ಯಾವ ನೆಂಟ್ರಿದ್ದಾರಮ್ಮ? ಯಾರು ನೆಂಟ್ರಿಲ್ಲ ತಿಮ್ಮಯ್ಯನಿಗೆ. ನಾವೇ ನೆಂಟರು, ನಾವೇ ಸಂಬಂಧಿಕರು. ಮಗಳು ಅಳಿಯ ಎಲ್ಲ ಹೋಗ್ಬಿಟ್ರು ಪಾಪ. ಇವನೊಬ್ಬ ಇದ್ದ, ರಾಜ್ನಂಗೆ ಸಾಕಿದ, ರಾಜ್ನಂಗೆ ಸಾಕಿದ. ಇವತ್ತು ಅವನ ಬಾಯಿಗೆ ಅವನೇ ಮಣ್ಣು ಹಾಕೊಂಡು ಹೋದ.
ಇವರೆಲ್ಲವ ಈ ಪ್ರಪಂಚದಲ್ಲಿ ಇರೋಕೆ ಇವ್ರಿಗೆ ಏಗತೆ ಇಲ್ಲ ಕತೆ, ಏಕ್ತಿ ಇಲ್ಲ ಇವ್ರಿಗೆ. ಇರೋರು ದುಡ್ಕೊಂಡು ತಿನ್ಕೊಂಡು ಒಳ್ಳೇದನ್ನ ಮಾಡ್ಕೊಂಡು 4 ದಿನನೇ ಬದುಕಲಿ, 4 ದಿನನೇ ಬದುಕಲಿ, ಗತ್ತಾಗಿ ಬದುಕಬೇಕು. ಕಳ್ತನ, ಮೋಸ, ಅನ್ಯಾಯ ಮಾಡ್ಕೊಂಡು ಇನ್ನೊಬ್ರು ಮೋಸ ಮಾಡ್ಕೊಂಡು ಬದುಕೋದು ಒಳ್ಳೇದಲ್ಲ. ದೇವರು ಯಾವತ್ತೂ ಮೋಸ ಮಾಡೋರ್ಗಂತೂ ಯಾವತ್ತೂ ಒಳ್ಳೇದು ಮಾಡೋಕ್ಕಿಲ್ಲ. ನಿಜ. ಒಳ್ಳೆ ದಾರಿಲಿ ಹೋದ್ರೆ ನಮ್ಗೆ ಒಳ್ಳೆ ದಾರಿನೇ ಸಿಕ್ಕೋದು, ಅಡ್ದಾರಿ ಹಿಡಿದ್ರೆ ಅಡ್ದಾರಿನೇ ಸಿಕ್ಕೋದು. ಹಾಗೆ ಇವನು ಆ ಒಯ್ಯ ಸಾಕಿ ಸೆಲ್ವಿ ಕಳಿಸಿ ಮಗನ್ನ ಕಳಿಸಿದ್ರೆ ಅಡ್ದಾರಿ ಹಿಡ್ಕೊಬಂದು ಇವತ್ತು ಬಾಯಿಗೆ ಮಣ್ಣು ಹಾಕೊಂಡು ಹೋಯ್ತಾನೆ. ಅಡ್ದಾರಿ ಇರೋ ಪರಿಸ್ಥಿತಿ ಎಲ್ಲ ಇಷ್ಟೇ, ಯಾರ್ದು ಒಳ್ಳೇದಾಯ್ಕಿಲ್ಲ. ಪಾಪ ನೋಡು, ಅವ್ರ ಮನೆಯವರು 10 ಲಕ್ಷ ರೂಪಾಯಿ ದುಡ್ಡು ಇಸ್ಕೊಟ್ಟು ಅವ್ರು ಎಷ್ಟು ಅಯ್ಯಪ್ಪ ಅಂತಿದ್ರು. ಇವನಿನ ಕಣ್ಣು ಮುಚ್ಕೊಂಡು ಹೊಂಟೋಗ್ಬಿಟ್ಟ. ಇವನು ಹೊಂಟೋದ, ಯಾರು ನೋಡಲ್ಲ, ಇವನ್ನ ಯಾರು ಕೇಳಲ್ಲ. ಆ ಪಾಯಿಗಳು ಏನು ಮಾಡಬೇಕು, ಏನು ಮಾಡಬೇಕು? ಮಳಿಲ್ಲ ಬೆಳೆ ಇಲ್ಲ, ಏನು ಮಾಡಬೇಕು ಹೇಳಿ? ಇಂಥವ್ರು ಇದ್ರು ಒಂದೇ, ಸತ್ರು ಒಂದೇ, ಸುಮ್ಮನಿರಿ. ಅಳೋದು ಬೇಡ, ಕರೆಯೋದು ಬೇಡ. ಅಲ್ಲ ಏನಾರೇ ಆಗಲಿ, ಭಾಳ ಬದುಕವನು ಈ ಕೆಲಸ ಮಾಡ್ಕಂದಲ್ಲ, ಭಾಳ ಬದುಕವನು. ಅಯ್ಯೋ ಶಿವ, ನನ್ನ ಮಗನಿಗೆ ಇವನು ಎಲ್ಲಪ್ಪ ಸಿಕ್ತ? ನನ್ನ ಮಗ ಒಬ್ರ ಜೊತೆ ಮಾತಾಡಿಕಿಲ್ಲ, ಒಬ್ರು ಕೂತ್ಕೊಂಡಿದ್ದ ಕೂತ್ಕೊಳಕಿಲ್ಲ, ಒಬ್ರು ನಿಂತ್ಕೊಂಡಿದ್ದ ನಿಂತ್ಕೊಳಕಿಲ್ಲ. ಅಂತೆ ಮಗನಿಗೆ ಇಂಥವನು ಪೆಂಡಾಗಿ ಸಿಕ್ಕಿ ಮನೆ ಹಾಳು ಮಾಡ್ಬಿಟ್ಟು ಹೊಂಟೋದ್ನಲ್ಲ. ಅಯ್ಯೋ ಭಗವಂತ.
ಅಯ್ಯೋ ಶಿವನೇ.
ಬಿಡವ, ಅದ್ಯಾಕ ಬಂದತಿಯೇ ಬಿಡು, ನಾನು ಇಲ್ವಾ? ನನ್ನ ಫ್ರೆಂಡು ಹೋದ್ನಲ್ಲವ, ಅದೇ ಒಂದು ಬೇಜಾರು ಕಣವ ನನಗೆ.
ನಿಂಗೆ ಯಾರು ಸಿಕ್ನಿಲ್ವಪ್ಪ? ಯಾರು ಸಿಕ್ನಿಲ್ವ ನಿನಗೆ ಪೆಂಡ್ಗಳು? ಇಂಚವ್ರನ್ನೇ ಪೆಂಡ್ ಮಾಡ್ಕೊಂಡು ಮನೆ ಹಾಳು ಮಾಡ್ಕೊಳ್ಳೋದು. ಅಯ್ಯೋ ಶಿವನೇ.
ತಿಮ್ಮಯ್ಯ, ತಿಮ್ಮಯ್ಯ, ಹೆಂಗಯ್ಯ ನಿನ್ನ ಮರ್ತುಕೊಳ್ಳೋದು ನಾನು? ಹೊಲ್ದಿಕ್ಕೆಲ್ಲ ಬಂದಾಗೆಲ್ಲ ನಿಂತಕ್ಕೆ ಬರ್ತಿದ್ನಲ್ಲ ತಿಮ್ಮಯ್ಯ, ಹೆಂಗಯ್ಯ ನಾನು ಮರೆಯೋದು ನಿನ್ನ ತಿಮ್ಮಯ್ಯ?
ಒಬ್ರು ಒಂದು ಮಾತು ಅಂದವನಲ್ಲ ತಿಮ್ಮಯ್ಯ, ಮನ್ಗಿರ ನಂಗೆ ನಿದ್ದೆ ಮಾಡಂಗೆ ಮನ್ಗವನಲ್ಲ. ಅಯ್ಯೋ ಶಿವನೇ ಭಗವಂತ, ಅವನ ಆತ್ಮಗೆ ಒಳ್ಳೇದು ಮಾಡ್ಲಿ ಕಣಪ್ಪ ಭಗವಂತ.
ಮುಂದುವರಿಯುವುದು.
ನೋಡಪ್ಪ, ನೋಡಿದ್ರಲ್ಲ ಯಾವಾರಗಳು ಹೆಂಗ್ ಹೆಂಗ್ ಮಾಡ್ಕೋಬೇಕು ಮಟ್ಕೋಬೇಕು ಅಂತ. ಇವತ್ತು ಮನ್ಸಲ್ಲಿ ನಾಳೆಗೆ ಏನಾಯ್ತದೆ ಅಂತಾನೆ ಗೊತ್ತಾಗ್ತಿಲ್ಲ ಕಣ್ರಪ್ಪ. ನಾಡ್ದು ಏನಾಯ್ತದೆ ಅನ್ನೋದು ಗೊತ್ತಾಗ್ತಿಲ್ಲ. ಮುಂದೆ ನಂಬಿಕೆನೇ ಕಳ್ಕೊಬಿಟ್ಟಿವಿ ಕಣ್ರಪ್ಪ ನಾವುಗಳು, ನಿಜವಾಗ್ಲೂ ಕಳ್ಕೊಬಿಟ್ಟಿವಿ. ಸಹಾಯ ಮಾಡಬೇಡಿ ಅಂತ ನಿಮ್ಮನ್ನ ಯಾರು ಹೇಳಕ್ಕಿಲ್ಲ. ಒಬ್ಬ ಮನುಷ್ಯ ಒಬ್ಬ ಮನುಷ್ಯನಿಗೆ ಸಹಾಯ ಮಾಡ್ತಾನೆ ಯಾರು ಹೇಳಕ್ಕಿಲ್ಲ ಕಣ್ರಪ್ಪ. ಮಾತ್ರ ಮನೆಯವ್ರು ಹೇಳ್ದಂಗೆ, ಮನೆಯವ್ರು ಕೇಳ್ದಂಗೆ ಒಬ್ರು ಕಷ್ಟಕ್ಕೆ ಆಗ್ಬೇಕು ಈ ಮನುಷ್ಯ ಅನ್ಸ್ಕೊಂಡವನು ಒಬ್ರ ಮನೆ ಕಷ್ಟಕ್ಕೆ ಆಗ್ಬೇಕು ಕಣ್ರಪ್ಪ. ಆದ್ರೆ ಅವ್ನ ಮನಸ್ಸಿನ ಗುಣಕ್ಕೆ ಒಂದು ಒಳ್ಳೆಯದು, ಇಲ್ಲಾಂದ್ರೆ ಮನಸ್ಸು ಇರಕ್ಕಿಲ್ಲಪ್ಪ. ಕಷ್ಟ ಸುಖಕ್ಕೆ ಬೇಡ ಅಂತ ಹೇಳ್ತಿಲ್ಲ. ಅಂದ್ರೆ ನೀವು ಎಷ್ಟೇ ದುಡ್ಡು ಮಡಿಕೊಂಡು ಎಷ್ಟೇ ಕಾಸು ಮಡಿಕೊಂಡಿದ್ರು ಮನೆಯವ್ರಿಗೆ ಹೇಳ್ಬಿಟ್ಟು ಒಂದು ವ್ಯವಹಾರ ಮಾಡ್ರಪ್ಪ. ವ್ಯವಹಾರ ಮಾಡಿ. ಈ ವಿಡಿಯೋ ಮಾಡಿರೋದು ನಮ್ಮೆಲ್ಲರಿಗೂ ತಿಳ್ಕೊಳಕ್ಕೋಸ್ಕರ ಕಣ್ರಪ್ಪ, ತಿಳ್ಕೊಳಕ್ಕೋಸ್ಕರ. ಈ ಥರ ಮೋಸ ಹೋಗೋದು, ಅವರು ಸಾಲ ಇಸ್ಕೊಂಡಿರೋರು ನೋವು ಆಗೋದು, ಅವರು ಒಂದು ಏನಾದ್ರು ಮಾಡ್ಕೊಳ್ಳೋದು ಅದು ಬೇಡ ಕಣ್ರಪ್ಪ. ಅದು ಬ್ಯಾಡಿ. ಒಂದು ವ್ಯವಹಾರ ಮಾಡೋದ, ಎಲ್ಲ ಸೇರಿ ವ್ಯವಹಾರ ಮಾಡೋದ, ಎಲ್ಲ ಸೇರಿ ತೀರ್ಸ್ಕೊಳ್ಳೋದ ಕಣ್ರಪ್ಪ. ಈ ಥರ ವ್ಯವಹಾರ ಮಾಡ್ಕೊಂಡು ಮನೆ ಹಾಳು ಮಾಡೋ ಕೆಲಸಗಳು ಮಾಡ್ಕೋಬೇಡ್ದು ಕಣ್ರಪ್ಪ. ಈ ಒಯ್ಯನ ಇನ್ನು ಸತ್ತೋಗ್ಬಿಟ್ಟ ನಾವುಗಳೀಗ ಸಾಲ ತೀರ್ಸಾಗ ಹೆಂಗೆ ಸಾಯಕ್ಕಾಗದ್ರಪ್ಪ? ನಾವು ಮನೆ ಬಿಟ್ಬಿಟ್ಟು ನಾವು ಸಾಯಕ್ಕಾಗದ? ಯೋಚನೆ ಮಾಡಿ ನೀವೇ. ಹಂಗೆ ನಮ್ಮಿಂದ ಇನ್ನೊಬ್ರಿಗೆ ಯಾರಿಗೂ ಕಷ್ಟ ಕೊಡ್ಬಾರ್ದು ಕಣ್ರಪ್ಪ. ಒಂದು ಸಾಲ ಮಾಡಿದ್ಮೇಲೆ ನಾವು ತೀರಿಸ್ತೀನಿ ಅನ್ನೋದು ತಾಕತ್ತು ಇರ್ಬೇಕು ಕಣ್ರಪ್ಪ, ತಾಕತ್ತು. ಹಂಗಾದ್ರೆ ಮಾತ್ರ ಮಾಡಬೇಕು. ಸುಳ್ಳು ತಟ್ಬಟ್ಟು ಮಾಡ್ಕೊಂಡು ದುಡ್ಡು ಇಸ್ಕೊಳ್ಳೋದು, ಆಮೇಲೆ ಪರಾರಿ ಆಗೋದು, ಅದೆಲ್ಲ ತುಂಬಾ ನೋವು ಕಣ್ರಪ್ಪ, ಹೇಳ್ಕೊಳಕ್ಕಾಗಲ್ಲ. ಇವಾಗಲೂ ನೀವು ಈ ವಿಡಿಯೋನಿಂದ ಏನು ಅರ್ಥ ಮಾಡ್ಕೊಂಡ್ರಿ ಅಂತ ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಆಮೇಲೆ ರಪ್ಪ, ಇವನೇನೋ ಸತ್ತೋಗ್ಬಿಟ್ಟ, 10 ಲಕ್ಷ ರೂಪಾಯಿ ನಾನೇ ಸಾಲ ತೀರ್ಸ್ಕೊತೀನಿ ಅಂತ ನಾನು ಅನ್ಬಿಡ್ತೀನಿ. ನಿಜ ಜೀವನದಲ್ಲಿ ಹಂಗಲ್ಲ ಕಣ್ರಪ್ಪ, ಭಾರಿ ಕಷ್ಟ. ನಾವು ಇವನ್ ಪರಿಸ್ಥಿತಿ ಬರೋಂಥದ್ನೇ ಯೋಚನೆ ಮಾಡ್ತೀವೋ ಏನೋ, ಭಯ ಆಯ್ತದಲ್ವ ನೆನ್ಸ್ಕೊಳಕ್ವೆ. ನಮಸ್ಕಾರ ಕಣ್ರಪ್ಪ, ಧನ್ಯವಾದಗಳು.